Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ 2025-26ನೇ ಸಾಲಿನ 6ನೇ ತರಗತಿ ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳನ್ನು ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಲಾಗಿದೆ ಮತ್ತು ಬಹಳಷ್ಟು ವಿದ್ಯಾರ್ಥಿಗಳು ಗಳಿಸಿದ ಅಂಕಗಳು ಅಂದರೆ ಇಲ್ಲಿ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ತಮ್ಮ ಕೀ ಆನ್ಸರ್ಗಳನ್ನು ಚೆಕ್ ಮಾಡಿಕೊಂಡಿರುತ್ತಾರೆ. ಏಪ್ರಿಲ್ 2, 2025ರಂದು ಇಲ್ಲಿ ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಲಾಗಿದೆ ಮತ್ತು ಅವರ ಕೀ ಆನ್ಸರ್ಗಳನ್ನು ಪರೀಕ್ಷಿಸಿದ ವಿದ್ಯಾರ್ಥಿಗಳು ಇಲ್ಲಿ ಪಡೆದ ಅಂಕಗಳನ್ನು ಚೆಕ್ ಮಾಡಿಕೊಳ್ಳಲು ಡೈರೆಕ್ಟ್ ಲಿಂಕ್ ಬಿಡಲಾಗಿತ್ತು. ಇಲ್ಲಿ ಪ್ರತಿಯೊಬ್ಬ ಪ್ರವೇಶ ಪರೀಕ್ಷೆ ಬರೆದ ವಿದ್ಯಾರ್ಥಿಯು ತಮ್ಮ SATS number ಅಥವಾ ನೋಂದಣಿ ಸಂಖ್ಯೆಯನ್ನು ಹಾಕಿ ಚೆಕ್ ಮಾಡಿದಾಗ ಆ ಲಿಂಕ್ನಲ್ಲಿ ಅಲ್ಲಿ ಏನು ಹೇಳ್ತಿದೆ ಅಂದರೆ ಕೀ ಆನ್ಸರ್ನಲ್ಲಿರುವ ಅಂಕಗಳಿಗೂ ಈಗ ಚೆಕ್ ಮಾಡಿದಾಗ ಅಂದರೆ ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಂತಹ SATS number ಹಾಕಿ ಚೆಕ್ ಮಾಡಿದಾಗ ಗರಿಷ್ಠ 8ರಿಂದ 10 ಅಂಕಗಳು ಬರಬೇಕಾಗಿತ್ತು ಅಂತ ಇಲ್ಲಿ ಪೋಷಕರು ವಿದ್ಯಾರ್ಥಿಗಳು ಕೂಡ ಹೇಳ್ತಾ ಇದ್ದಾರೆ. ಹಾಗಾದರೆ ಏನು ಮಾಡಬೇಕು? ಇದಕ್ಕೆ ಬಹಳಷ್ಟು ಗೊಂದಲಗಳು ಪೋಷಕರಲ್ಲಿದೆ. OMR sheet ಕೂಡ ಅಂದರೆ ವಿದ್ಯಾರ್ಥಿಯ ನಕಲು ಪ್ರತಿ OMR sheet ಕೂಡ ಇಲ್ಲಿರುವುದಿಲ್ಲ. ಏನು ಮಾಡಬೇಕು ಅಂತ ಇಲ್ಲಿ ಪೋಷಕರು ವಿದ್ಯಾರ್ಥಿಗಳು ಕೇಳ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ಸರ್ಕಾರವೇ ಹೇಳಿದೆ, ನಿಮಗೆ ನೀವು ಪಡೆದ ಅಂಕಗಳ ಬಗ್ಗೆ ಅಥವಾ ಇನ್ನೂ ಹೆಚ್ಚಿನ ಅಂಕಗಳು ಬರಬೇಕಾಗಿತ್ತು ಎನ್ನುವಂತಹ ಪ್ರಶ್ನೆ ಇದ್ದಲ್ಲಿ ತಾವು ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು ಅಂತ ಹೇಳಿದ್ದಾರೆ. ಉದಾಹರಣೆಗಾಗಿ ನಿಮ್ಮ ವಿದ್ಯಾರ್ಥಿ ಅಥವಾ ನಿಮ್ಮ ಮಕ್ಕಳು ಆದರ್ಶ ವಿದ್ಯಾಲಯ ಪರೀಕ್ಷೆ ಬರೆದಂಥ ವಿದ್ಯಾರ್ಥಿಗಳು ಇಲ್ಲಿ ತಾವು ಆ ಲಿಂಕ್ ಮೂಲಕ ಪಡೆದ ಅಂಕಗಳನ್ನು ಚೆಕ್ ಮಾಡಿದಾಗ ಅಲ್ಲಿ ಏನು ಶೋ ಆಗುತ್ತಂದರೆ 2025-26ನೇ ಸಾಲಿನಲ್ಲಿ ಆದರ್ಶ ವಿದ್ಯಾಲಯ ಆಯ್ಕೆ ಪರೀಕ್ಷೆಯಲ್ಲಿ ಗಳಿಸಿದ ಅಂಕಗಳು ಇಷ್ಟಿವೆ. ನಿಮ್ಮ ಅಂಕಗಳ ಕುರಿತು ಯಾವುದೇ ಆಕ್ಷೇಪಣೆಗಳು ಇದ್ದಲ್ಲಿ ಅಥವಾ ವ್ಯತ್ಯಾಸಗಳು ಅನಿಸಿದ್ದಲ್ಲಿ ದಯವಿಟ್ಟು 11ನೇ ಏಪ್ರಿಲ್ 2025ರಂದು ಅಥವಾ ಅದಕ್ಕೂ ಮೊದಲು ಆಯಾ ಆದರ್ಶ ವಿದ್ಯಾಲಯ ಮುಖ್ಯೋಪಾಧ್ಯಾಯರನ್ನು ಸಂಪರ್ಕಿಸಿರಿ ಅಂತ ಹೇಳಿದ್ದಾರೆ. ಇಲ್ಲಿ ಅವರು ತಿಳಿಸಿದ ದಿನಾಂಕದ ನಂತರ ಬಂದ ಯಾವುದೇ ಆಕ್ಷೇಪಣೆಗಳನ್ನು ಸ್ವೀಕರಿಸುವುದಿಲ್ಲ ಅಂತ ಹೇಳಿದ್ದಾರೆ. ಹಾಗಾದರೆ ನೀವೇನು ಮಾಡಬೇಕು ಅಂದರೆ ಇದಕ್ಕೆ ನಾನು ಒಂದು ಸೊಲ್ಯೂಷನ್ ಹೇಳ್ತೀನಿ, ಆ ರೀತಿ ಪ್ರಯತ್ನ ಮಾಡಿ ನೋಡಬಹುದು. ಆದರೆ ಇದಕ್ಕೆ ನಿಖರವಾದ ದಾಖಲೆಗಳು ತಮ್ಮಲ್ಲಿರಬೇಕು. ಇನ್ನೂ ಒಂದು ದಿನ ಅವಕಾಶ ಇದೆ. ದಿನಾಂಕ ಏಪ್ರಿಲ್ 11ರ ಸಾಯಂಕಾಲ 5 ಗಂಟೆವರೆಗೂ ಅವಕಾಶ ಇರ್ತದೆ. ತಾವು ಕೂಡ ಇಲ್ಲಿ ಆಕ್ಷೇಪಣೆಗಳನ್ನು ಸಲ್ಲಿಸಬಹುದು. ಮೊದಲು ನಿಮ್ಮ ಮಗ ಅಥವಾ ಮಗಳು ಇನ್ನೂ ಹೆಚ್ಚು ಅಂಕಗಳು ಬರಬೇಕಿತ್ತು ಎನ್ನುವವರು ಕನ್ಫರ್ಮ್ ಮಾಡ್ಕೊಳ್ಬೇಕು ಮೊದಲು. ಯಾಕೆಂದರೆ OMR ಪ್ರತಿ ಇರುವುದಿಲ್ಲ ತಮ್ಮ ಹತ್ರ, ಪ್ರಶ್ನೆ ಪತ್ರಿಕೆಯನ್ನು ನೋಡ್ಕೊಳ್ಳಿ. ಒಂದು ವೇಳೆ ಕೀ ಆನ್ಸರ್ನಲ್ಲಿ ನೀವು ಚೆಕ್ ಮಾಡಿಕೊಂಡಿರ್ತೀರಿ, ಅಧಿಕೃತ ಕೀ ಆನ್ಸರ್ಗಳು ಸರ್ಕಾರ ಬಿಟ್ಟಿರುವಂಥದ್ದು, ಆಗ ಹೆಚ್ಚು ಅಂಕಗಳು ಇದ್ದು ಈಗ ನೀವು OMR sheet ಇಲ್ಲದೇ ಇರುವ ಕಾರಣಕ್ಕಾಗಿ SATS number ಮೂಲಕ ನೀವು ಎಷ್ಟು ಅಂಕ ಪಡೆದಿದ್ದಾರೆ ಅಂತ ಚೆಕ್ ಮಾಡ್ಕೊಂಡಿರ್ತೀರಿ. ಹಾಗಾದ್ರೆ ಕನ್ಫರ್ಮ್ ಆಗಿದ್ದರೆ ತಾವು ಇನ್ನೂ ಹೆಚ್ಚು ಅಂಕಗಳು ಬರಬೇಕಾಗಿದ್ದಲ್ಲಿ ಒಂದು ಕವರಿಂಗ್ ಲೆಟರ್ ಬರೆಯಿರಿ. ಯಾರಿಗೆ ಅಂದರೆ ಇದು ಮುಖ್ಯ ಗುರುಗಳು, ಆದರ್ಶ ವಿದ್ಯಾಲಯ, ಶಾಲೆ ಹೆಸರು ಮತ್ತು ತಾಲೂಕು, ಜಿಲ್ಲೆ ಮತ್ತು ವಿಳಾಸವನ್ನು ಬರೀರಿ. ವಿಷಯ ಏನು ಬರೀಬೇಕು ಅಂದರೆ ಕಡಿಮೆ ಅಂಕಗಳು ಬಂದ ಕಾರಣ ಆಕ್ಷೇಪಣೆಗಳನ್ನು ಸಲ್ಲಿಸುತ್ತಿರುವ ಬಗ್ಗೆ ಅಂತ ಬರೀಬೇಕು.
ನೀವು ಇಲ್ಲಿ ಸರ್ಕಾರದ ಅಧಿಕೃತ ಕೀ ಆನ್ಸರ್ಗಳು ಮತ್ತು ಇಲ್ಲಿ ನಿಮ್ಮ ಪ್ರಶ್ನೆ ಪತ್ರಿಕೆ ವರ್ಷನ್ ಕೋಡ್ ಇರುವಂತಹ ಪ್ರಶ್ನೆ ಪತ್ರಿಕೆ ಜೆರಾಕ್ಸು ಮತ್ತು ಅದರಲ್ಲಿ ತಾವು ಸರಿಯಾದ ಉತ್ತರಗಳು ಯಾವ ಹಾಕಿರ್ತೀರಿ ಅವುಗಳನ್ನು ಮಾರ್ಕ್ ಮಾಡಿ. ಅದರಲ್ಲಿ ನೀವು ಖಂಡಿತವಾಗಿ ಕನ್ಫರ್ಮ್ ಆಗಿ ಇದೇ ಉತ್ತರನ ಹಾಕಿದ್ದೀನಿ ಅಂತೇಳಿ ಒಂದು ಮಾರ್ಕ್ ಮಾಡಿ. ಯಾಕಂದರೆ ಕೀ ಆನ್ಸರ್ನಲ್ಲಿ ನೀವು ಚೆಕ್ ಮಾಡ್ಕೊಂಡಿರ್ತೀರಿ. ಉದಾಹರಣೆಗೆ ಅಲ್ಲಿ 70 ಅಂಕಗಳು ಬಂದಿರ್ತಾವೆ ಅಂದ್ಕೊಳ್ಳಿ. ಇವಾಗ 65 ಬಂದಿದ್ದಲ್ಲಿ ಇನ್ನೂ 5 ಅಂಕಗಳು ಯಾವ ಕಡಿಮೆ ಆಗಿದ್ದಾವೆ ಅಂತ ನೀವು ಸರಿಯಾಗಿ ಎಷ್ಟು 70 ಸರಿಯಾಗಿದ್ದಾವೆ ಅಂದರೆ ಆ 70 ಅಂಕಗಳು ಅಲ್ಲಿ ಬರಬೇಕಾಗಿರುತ್ತದೆ. ಆದ್ದರಿಂದ ತಾವು ಇಲ್ಲಿ ಆ ಕ್ವಶನ್ ಪೇಪರ್ನಲ್ಲಿ ಎಷ್ಟು ಸರಿ ಉತ್ತರಗಳಾಗಿದ್ದಾವೆ ಸರಿಯಾಗಿ ಮಾರ್ಕ್ ಹಾಕ್ತಾ ಬನ್ನಿ. ನಿಮ್ಮ ಸರ್ಕಾರದ ಅಧಿಕೃತ ಕೀ ಆನ್ಸರ್ಗಳನ್ನು ಪರಿಶೀಲಿಸಿ, ನಿಮ್ಮ ಕ್ವಶನ್ ಪೇಪರ್ದಲ್ಲಿರುವಂಥ ಎಷ್ಟು ಉತ್ತರಗಳು ಸರಿಯಾಗಿದೆ ಅವಕ್ಕೂ ಮಾರ್ಕ್ ಹಾಕಿ. ಆ ಸರ್ಕಾರದ ಅಧಿಕೃತ ಕೀ ಆನ್ಸರ್ಗಳ ಜೆರಾಕ್ಸ್ ಪ್ರತಿ, ನಿಮ್ಮ ಕ್ವಶನ್ ಪೇಪರ್ ಜೆರಾಕ್ಸ್ ಪ್ರತಿ ಒಂದು ಕವರಿಂಗ್ ಲೆಟರ್ ಬರೋದು, ನಮಗಿನ್ನೂ ಇಷ್ಟು ಹೆಚ್ಚು ಅಂಕಗಳು ಬರಬೇಕಾಗಿತ್ತು ಅಂತ ಒಂದು ಕವರಿಂಗ್ ಲೆಟರ್ ಬರೋದು. ಇವೆಲ್ಲ ಜೆರಾಕ್ಸ್ ಪ್ರತಿ ಹಚ್ಚಿರಿ ಮತ್ತು ಹಾಲ್ ಟಿಕೆಟು. ಅದೇ ರೀತಿಯಾಗಿ ತಮ್ಮ ಇದು ಅರ್ಜಿ ಹಾಕುವಾಗ ಏನಾದರೂ ತಮ್ಮ ಹತ್ರ ಜೆರಾಕ್ಸ್ ಪ್ರತಿ ಇದ್ದರೆ ಅದನ್ನು ಕೂಡ ಹಚ್ಚಿ. ಅದರ ಜೊತೆಗೆ ಇಲ್ಲಿ ಸರ್ಕಾರದ ಅಧಿಕೃತ ಕೀ ಆನ್ಸರ್ಗಳು ಮತ್ತು ತಮ್ಮ ಪ್ರಶ್ನೆ ಪತ್ರಿಕೆ ಇವೆಲ್ಲವುಗಳನ್ನು ಜೆರಾಕ್ಸ್ ಪ್ರತಿ ತೆಗೆದುಕೊಂಡು ಆದರ್ಶ ವಿದ್ಯಾಲಯ ಮುಖ್ಯ ಗುರುಗಳಿಗೆ ಒಂದು ಪ್ರತಿಯನ್ನು ಕೊಡಿ. ನಮಗಿನ್ನೂ 5ರಿಂದ 6 ಅಂಕಗಳು ಬರಬೇಕಾಗಿತ್ತು ಅಥವಾ 8ರಿಂದ 10 ಅಂಕಗಳು ಬರಬೇಕಾಗಿತ್ತು ಅಂತ ಹೇಳಿ ತಾವು ಆಕ್ಷೇಪಣೆಯನ್ನು ಸಲ್ಲಿಸಬೇಕು. ಇಲ್ಲಿ ಒಂದು ವಿಷಯವನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ಳಿ, ಏನು ಅಂದರೆ ಇಲ್ಲಿ ಕನ್ಫರ್ಮ್ ಆಗಿ ನಿಮಗೆ ಇನ್ನೂ ಹೆಚ್ಚು ಅಂಕಗಳು ಬರಬೇಕಾಗಿತ್ತು ಅಂತ ಮಾತ್ರ ಅಲ್ಲಿ ಅದು ಅಪ್ಲಿಕೇಶನ್ ಕೊಡಿ, ಅಂದರೆ ಆಕ್ಷೇಪಣೆಗಳನ್ನು ಸಲ್ಲಿಸಬೇಕು. ಇಲ್ಲಿ ಅಂದಾಜು ಮಾಹಿತಿ ಇಟ್ಕೊಂಡು ನೀವು ಆಕ್ಷೇಪಣೆಯನ್ನು ಸಲ್ಲಿಸಬೇಡಿ. ಕನ್ಫರ್ಮ್ ಆಗಿ ಇನ್ನೂ ಬರಬೇಕಾಗಿತ್ತು ಅಂತ ಅಂದರೆ, ಯಾಕೆಂದರೆ OMR ಪ್ರತಿ ತಮ್ಮ ಹತ್ರ ಇರುವುದಿಲ್ಲ. ಹಾಗಾಗಿ ತಾವು ಎಲ್ಲ ಮಾಹಿತಿಯನ್ನು ಸರಿಯಾಗಿ ನೋಡ್ಕೊಳ್ಳಿ. ಇನ್ನೂ ಕನ್ಫರ್ಮ್ ಆಗಿ ಹೆಚ್ಚಿನ ಮಾರ್ಕ್ಸ್ ಬರಬೇಕಾಗಿತ್ತು ಅಂದರೆ ಅಲ್ಲಿ ದಾಖಲೆಗಳು ಸರಿಯಾಗಿರಬೇಕಾಗುತ್ತೆ. ಇಲ್ಲಿ ಕೀ ಆನ್ಸರ್ ಪ್ರತಿ ಇಟ್ಕೊಳ್ಳಿ ಸರ್ಕಾರದ್ದು, ಅದ್ರ ಜೊತೆಗೆ ತಮ್ಮ ಇಲ್ಲಿ ವರ್ಷನ್ ಕೋಡ್ ಇರುವಂಥ ಪ್ರಶ್ನೆ ಪತ್ರಿಕೆ, ಹಾಲ್ ಟಿಕೆಟು, ಅದರೊಂದಿಗೆ ತಾವು ಅರ್ಜಿ ಹಾಕುವಾಗ ಜೆರಾಕ್ಸ್ ಪ್ರತಿ ಇದ್ದರೆ ಅದನ್ನು ಕೂಡ ಎಲ್ಲವನ್ನು ಹಚ್ಚಿ ಅಲ್ಲಿ ತಾವು ಆದರ್ಶ ವಿದ್ಯಾಲಯ ಮುಖ್ಯ ಗುರುಗಳಿಗೆ ಕೊಡಿ. ಅವರು ಅಲ್ಲಿ ತಮ್ಮ ಮುಖ್ಯ ಕಚೇರಿಗೆ ಎಲ್ಲ ದಾಖಲೆಗಳನ್ನು ಅವರು ಸಲ್ಲಿಸ್ತಾರೆ.